ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮಾರ್ಚ್ 1, 24 ಬಂದಿರತಕ್ಕಂಥದ್ದು. ಶ್ರೀಮತಿ ಪಾರ್ವತಮ್ಮನವರಿಗೆ ಆದೇಶ ಮಾಡಿರ್ತಕ್ಕಂಥದ್ದು 30/12/2021ರಲ್ಲಿ. ನನಗೂ ಈ ವಿಷಯದ ಸಂಬಂಧ ಏನಿದೆ ಅನ್ನೋ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದ್ರ ಮುಖಾಂತರ ಈ ರಾಜ್ಯದ ಜನರಲ್ಲಿರ್ತಕ್ಕಂಥ ಏನು ನನ್ನ ಮೇಲೆ ಅನುಮಾನ ಇದೆ ಮತ್ತು ಯಾವ ಒಂದು ನನ್ನ ಬಗ್ಗೆ ಯಾವ ತೇಜೋವಧೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ, ಅದನ್ನು ತಾವೆಲ್ಲರೂ ಕೂಡ ಈ ಪತ್ರಿಕೆ ಮೂಲಕ ನಾವು ಅದನ್ನು ಬಗೆಹರಿಸ್ತಕ್ಕಂಥ, ಅದನ್ನು ತಿಳಿ ಹೇಳ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅನ್ನೋ ಮಾತನ್ನು ಕೂಡ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನು ಸರ್,
ಸರ್, ಯಾರ ವಿರುದ್ಧ ದೂರು ಕೊಟ್ಟಿದ್ದೀರಾ ಶಿಸ್ತು ಸಮಿತಿಗೆ?
ಇಲ್ಲ, ಕೊಟ್ಟಿಲ್ಲ ಸರ್. ಯಾಕಂದರೆ ಎಲ್ಲ ಗೊತ್ತಿದೆ, mysuru ನಗರದಲ್ಲಿ ನಡೆದಿರ್ತಕ್ಕಂಥ ಇಡೀ ರಾಜ್ಯ ಜನರಿಗೆ ಗೊತ್ತಿದೆ. ಮುಖ್ಯಮಂತ್ರಿಗಳಿದ್ರು ನನಗೆ ಡಾಕ್ಟರ್ ವಿಶ್ರಾಂತಿ ಕೊಡಬೇಕು ಅಂತ ಹೇಳಿದ್ರು, ಹಾಗಾಗಿ ಕೊಟ್ಟಿಲ್ಲ. ಆದರೆ ಅವರೇ ಮಾಡ್ಬೋದು, ಯಾಕೆಂದರೆ ಅಧ್ಯಕ್ಷರೇ ನನ್ನನ್ನು ಕರೆದು ಅಲ್ಲಿ ವ್ಯವಸ್ಥೆ ಮಾಡಿ ಅಂತ ಹೇಳಿದವರು. ಅವರ ನೋವನ್ನು ಅವರು ಅದಾಗಿರ್ತಕ್ಕಂಥದ್ದನ್ನು ಅವ್ರು ಹೇಳ್ಬೋದಾಯಿತು, ಇದು ಆಗಬಾರ್ದಾಯ್ತು ಅನ್ನೋ ತೀರ್ಮಾನಕ್ಕೆ ಅವರೇ ಕರೆದು ಮಾಡಬೇಕಾಯ್ತು. ಅದಕ್ಕೋಸ್ಕರ ನಾನು ಯಾರಿಗೂ ಕೂಡ ಯಾರ ಬಗ್ಗೆನೂ ಕೂಡ ಇದು ಕೊಟ್ಟಿಲ್ಲ, ನಮಗೆ ದೂರನ್ನು ಕೊಟ್ಟಿಲ್ಲ ಸರ್. ಬಟ್ ಅವ್ರನ್ನ ಮನವಿ ಮಾಡ್ತೀನಿ, ನನ್ನೊಬ್ಬನೇ ಇಲ್ಲ, ಇಂಥವ್ರು ಎಷ್ಟೋ ಜನ ಸೀನಿಯರ್ ಕಾಂಗ್ರೆಸ್ ಪಕ್ಷಗಳು ದುಡಿದವರು ಇದ್ದಾರೆ. ಅವರು ಅವಮಾನ ತಕ್ಕ ಪಕ್ಷ ಶಿಸ್ತು ಸಮಿತಿಗೆ ಹೊರಡಿಸಿ ಅದನ್ನು ಕ್ರಮ ತಗೋಬೇಕು ಅಂತೇಳಿ ಕೂಡ ಮನವಿ ಮಾಡ್ತೀನಿ ಸರ್.
ಸರ್, ಮೇ 27 ಇವರೇ ಸರ್ವೆ ನಂಬರ್ 337ಕ್ಕೆ
ಕೇಳಿ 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 337ಕ್ಕೆ ನಾನು ಬೇಡ ಅಂತ ಹೇಳಿದ್ದೆ, ನನಗೆ ಗೊತ್ತಿದೆ ಇಂಕಲ್ದು 337 ನನಗೆ ಗೊತ್ತಿದೆ, 337 ಬೇಡ ಅಂತ ಹೇಳಿದ್ದೆ, ಆದರೂ ಕೂಡ ಮಾಡಿದ್ದಾರೆ, ನನಗೆ ಗೊತ್ತಿದೆ. ಆಮೇಲೆ ನಾನು
ಯಾರ್ದು ಸರ್ ಅದು?
ಮಾಡಿ ಅಂತ ಹೇಳಿದವ್ರೆ
ಅದು ಯಾವ್ದೋ ಗೊತ್ತಿಲ್ಲ, ಅದೇ ಗೊತ್ತ 337 ಹೇಳಿದ್ರೆ ಸರ್ವೆ ನಂಬರು, ಅದಕ್ಕೆ ಇನ್ಕಲ್, ಅದು ಇನ್ಕಲ್ ಸರ್ವೆ ನಂಬರು.
ಇನ್ಕಲ್ಲು ಅಂದ್ರೆ ಯಾರ್ದು ಸರ್? ಯಾವ ಊರು ಸರ್?
ಒಂದು ಹೇಳ್ತಿ ಇಷ್ಟಪಡ್ತೀನಿ, ಸಾರ್ವಜನಿಕರು ಬಂದಾಗ, ರೈತರು ಬಂದಾಗ ನಾವು ಅರ್ಜಿ ಕೊಟ್ಟಾಗ ನಿಯಮಾನುಸಾರ ಕ್ರಮ ವಹಿಸಿ ಅಂತ ಬರೀತೀನಿ. ನಿಯಮ
50-50 ನಿವೇಶನ ಮಾಡಲೇಬಾರ್ದು ಅಂತ ಹೇಳ್ತಾ ಇದ್ದ ಸಂದರ್ಭದಲ್ಲಿ ನಿಯಮಾನುಸಾರ ಕ್ರಮ
ನನ್ ಈಗ ಕೋರ್ಟಿಂದ ಬಂದಿರ್ತದೆ ಸ್ವಾಮಿ, ಕೋರ್ಟಿಂದ ಬಂದಿರ್ತದೆ. ಕೋರ್ಟಿಂದ ಬಂದಾಗ ಮಾಡ್ಬೇಕಂತ ಬಂದಾಗ ನಿಯಮಾನುಸಾರ ಮಾಡಿರ್ತೀನಿ. ಆಕ್ಷನ್ ತಗೊಳ್ಳೋದು, ಇಂಪ್ಲಿಮೆಂಟೇಷನ್ ಮಾಡೋದು ಸರ್ಕಾರದ ಅಧಿಕಾರಿಗಳು. ಆಮೇಲೆ ಒಂದೇ ಹೇಳ್ತೀನಿ, ಒಂದು ಇಷ್ಟಪಡಲಿಕ್ಕೆ ನೋಡಿ, ಚುನಾವಣೆ ಇದು ನ್ಯಾಯಾಂಗ ತನಿಖೆ ನಡೀತಾ ಇದೆ, ಜಡ್ಜ್ ಅಧ್ಯಕ್ಷ ದಂಡ ನಡೀತಾ ಇದೆ. ನಾನು ತಪ್ಪು ಮಾಡಿದ್ರು ಕೂಡ ಆ ತಪ್ಪಿಗೆ ನಾನು ಒಳಗಾಗ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲನೂ ಕೂಡ ಈಗ ನ್ಯಾಯಾಂಗ ತನಿಖೆ ನಡೀತಾ ಇದೆ. ನನ್ನ ಸಹಿತ ತಪ್ಪು ಮಾಡಿದ್ರು ಕೂಡ ಅದನ್ನು ಎದುರಿಸ, ತಪ್ಪು ಮಾಡಿಲ್ಲ
ಅಂದ್ರೆ 50-50 ತಪ್ಪಿದೆ ಅಂತ ಸರ್.
ಸರ್, ಈಗ DC ಅವರು, ಸರ್, ಈಗ DC ಅವರು ಆಡಳಿತಾಧಿಕಾರಿಯಾಗಿ 50-50.
ಸರ್.
ತಡೆದಿದ್ರು, ಟೈಟಲ್ ಡೀಡ್ ತಡೆದಿದ್ರು, ರಾಜ ತಡೆದಿದ್ರು. ನೀವು ಅಧ್ಯಕ್ಷರಾಗಿ ಯಾಕೆ ತಡೀಕಾಗಲಿಲ್ಲ ಇದನ್ನ ಅಂತ?
ನಾನು ಲೆಟರ್ ಬರೆದೆ, ಒಂದಲ್ಲ ಕೆಳಗಂಟೆ ಕೇಳಿ ಸರ್, ಒಂದಲ್ಲ ಮೂರು ಲೆಟರ್ ಎಲ್ಲ ಮಾಹಿತಿ ಕೊಡ್ತೀನಿ.
ಡಿಸಿಗೆ ಆಗಿಲ್ಲ.
ಒಂದಲ್ಲ ಮೂರು ನಾಲ್ಕು ಲೆಟರ್ ಬರೆದೆ.
ಲೆಟರ್ ಮಾಡಿದ್ರೆ ಅಷ್ಟೇ, ಡಿಸಿ ಅವರು ಕಂಪ್ಲೀಟ್ ತಡೆದಿದ್ರು.
ಕಂಪ್ಲೀಟ್ DC ಅವರು ತೆಗೆದು ಸರ್ ಇಲ್ಲ ಸರ್, ದೇಹ DC ಮಾಡಿಲ್ಲ, ನಾನು ಮಾಡಿಲ್ಲ.
ನೀವು ಬಂದ್ಮೇಲೆ ಅದನ್ನ ರಿವೋಕ್ ಮಾಡ್ಸಿದ್ರಿ.
DC ಅವರು ಯಾವುದು ಸರ್ಕಾರದ ಆದೇಶ ಇದೆ, ಮೂಡ ಪ್ರಾಧಿಕಾರ ಸಭೆಯಲ್ಲಿ ತೀರ್ಮಾನ ಆಗಬೇಕು, ಅಲ್ಲಿ ಮಂಡಿಸಿ ಅಂತ ಹೇಳಿದ್ರು ಕೂಡ ಕೇಳದೆ ಮಾಡಿರ್ತಕ್ಕಂಥ ನಾವೇನು ಮಾಡೋಣ ಸ್ವಾಮಿ? ಈಗ ಅದಕ್ಕೆ ಎಂಕ್ವೈರಿ ಇದೆ, ಎಂಕ್ವೈರಿ ನಡೀತಾ ಇದೆ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಕ್ರಮ ಆಗುತ್ತೆ. ಬಟ್ ಒಟ್ಟಾರೆ ನನಗೂ ಈ ಮುಖ್ಯಮಂತ್ರಿಗಳು ಅತ್ಯಂತ ಪರಮ ಭಕ್ತ ನಾನು. ಅವರು ದ್ರೋಹ ಬಗೆತಕ್ಕಂಥದ್ದೇ ಅವ್ರಿಗೆ ಕೆಟ್ಟ ಬಯಸ್ತಕ್ಕಂಥದ್ದು ಅಲ್ಲ ನಾನು. ಅದು 2021ರಾಗಿರ್ತಕ್ಕಂಥ ನಾನು ಬಂದು 24ರಲ್ಲಿ ದಯಮಾಡಿ ಅದನ್ನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ ಒಂದು ಕ್ಲಾರಿಟಿ ಬೇಕು ಏನಂದ್ರೆ, ಈಗ ಕೋರ್ಟ್ ಆರ್ಡರ್ ಇದೆ.
250 ಶಿವೆ ನಿವೇಶನ ಮಂಜೂರಾಗಿದೆ. ಅದರಲ್ಲಿ ಇವರು ಸೋಮಶೇಖರ್ ಬಂದ ಮೇಲೆ ಅದು 250 ಇಂಪ್ಲಿಮೆಂಟ್ ಆಗದೇ ಇದ್ರು ಕೂಡ 35 ನೋಟಿಫಿಕೇಶನ್ ಮಾಡಿಕೊಟ್ಟಿದೆ. ನಾವು ಯಾವುದೂ ಹಂಚಿಲ್ಲ, ಕೋರ್ಟಿಂದ ಆಗಿರ್ತಕ್ಕಂಥದ್ದು ಕೊಟ್ಟಿರ್ಬೋದು.
ಸರ್, ಮೊನ್ನೆ ನೀವು ಮೂಡ ಮೀಟಿಂಗ್ ಮಾಡಿದಾಗ ಹೇಳ್ತೀರಿ, ಸಿಎ ನಿವೇಶನಗಳೆಲ್ಲ ಎಷ್ಟು ನಾವು ಕೊಟ್ಟಿದೀವಿ, ಯಾವ ಉದ್ದೇಶ ಕೊಟ್ಟಿದೀವಿ, ಅದೇ ಉದ್ದೇಶಕ್ಕೆ ಸಿಎ ನಿವೇಶನ ಬಳಕೆ ಆಗಿದೆ ಅಂತ.
ಹೌದು ಹೌದು ಹೌದು, ಅದನ್ನು ತನಿಖೆ, ಅದನ್ನು ಎಂಕ್ವೈರಿ ಇದಾದ್ಮೇಲೆ ಮಾಡ್ತೀವಿ.
ಅದು ಎಂಕ್ವೈರಿ ಯಾವಾಗ ಆಗುತ್ತೆ?
ದಸರಾ ಆದಮೇಲೆ ಎಂಕ್ವೈರಿ ಶುರು ಮಾಡಿ ನಾನು ಅಧಿಕಾರಿಗಳು ಮೀಟಿಂಗ್ ಮಾಡ್ತೀನಿ. ಅದು ಮಾಡಿ ಯಾರು ಅದು ಉದ್ದೇಶ ಬಿಟ್ಟು ಬೇರೆ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಂಡದ್ದು ಕೂಡ ಪಾಪ 100%
ವಾಪಸ್ ತಗೋತೀರ
ಸರ್, ಇನ್ಕಮ್ ಸರ್ವೆ ನಂಬರ್ ವಿಚಾರದಲ್ಲಿ ತಾವು ನಿಲ್ಲಿಸಿ ಅಂತ ಅಂದ್ಬಿಟ್ಟು ಹೇಳಿದ್ರಿ.
ಸರ್. ಅದು ಅದು ಅದಿಲ್ಲ, ಅದು ಆ ರೀತಿ ಇದುವೇ ಇಲ್ಲ. ಎಲ್ಲ ಫೈಲ್ಗಳಿದೆ. ಕೆಲವು ಫೈಲ್ಗಳು ಇಲ್ಲೇ ಇರ್ತಕ್ಕಂಥ ವ್ಯವಸ್ಥೆ ಅವರು ತಗೊಂಡೋಗಿಲ್ಲ. ನಮ್ಮ ಮೂಡ I mean UDA ಮಿನಿಸ್ಟ್ರಿಗೂ ಅವರು ಏನು ಅಲ್ಲಿ ನಮಗೇನು ಕೂಡ ಅವರು ಸೂಚನೆ ಕೊಟ್ಟಾಗ ಇದು ಮಾಡಿ ಅಂತೇಳಿ. ಬಟ್ ನಾನು ಮುಖ್ಯಮಂತ್ರಿ ಹೇಳ್ತಾರೆ ಅವತ್ತು ಗಮನಿಸಿದ್ದೀನಿ, ಕೆಲವು ಹೇಳಿ ಕ್ಲಿಯರ್ ಆಗಿರ್ತದೆ.
ಅಲ್ಲ ಸರ್? ಒಂದಷ್ಟು ಫೈಲ್ಗಳು ಮಿಸ್ ಆಗಿದೆ ಅಂತಾರೆ, ಆ ಥರ ಆಗಿದೆ ಸರ್?
ಫೈಲ್ಗಳು ಈಗಾಗಲೇ ಹುಡುಕ್ತಾ ಇದ್ದಾರೆ. ಈಗ ಫೈಲ್ಗಳನ್ನ ನಾವು ಯಾರು ಎಂಕ್ವೈರಿ ಕಮಿಟಿ ಇತ್ತು ಅವ್ರ ಮುಖಾಂತರ ಎಲ್ಲ ಹುಡುಕಿ ಎಲ್ಲ ತಗೊಂಡು ಎಲ್ಲ ಕೊಡ್ತಾ ಇದ್ದಾರೆ. ಫೈಲ್ಗಳು ಏನು ಮಿಸ್ಪ್ಲೇಸ್ ಆಗಿದೆ ಎಲ್ಲ ಇದೆ.
ಸರ್, ಈಗ ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೇ ಮರಿಗೌಡ ಅವರಿಂದ ಕುರ್ಚಿ ಕಂಟಕ ಅಂತೇಳಿ.
ಮನೆ ದೇವರು ಸಿದ್ದರಾಮಯ್ಯ, ನಾನು ನೇರವಾಗಿ ಹೇಳ್ತಾ ಇದ್ದೆ, ನನ್ನ ಮನೆ ದೇವರು ಸಿದ್ದರಾಮಯ್ಯ. ನಾನು ಅವತ್ತು ಇಫ್ತಿಯಾರ್ ಕೋರ್ಟ್ ಕೇಸು ಕೋರ್ಟಲ್ಲಿದೆ, ನಾನು ಅದ್ರ ಬಗ್ಗೆ ಮಾಡಿಕ್ಕಿಲ್ಲ. ನಾನು ಎತ್ತು ತಾಯಣೆ ಸಿದ್ದರಾಮಯ್ಯ ನಾರಾಯಣ ಒಂದೇ ಒಂದು ಮಾತು ನಾನು ಆಡಿಲ್ಲ. ಅದಕ್ಕೆ ಬಣ್ಣ ಕಟ್ತಾರೆ. ಮತ್ತು ಇವತ್ತು ನೋಡಿದಿರಿ 2030-12-21 ಆಗಿದ್ದ ಪ್ರಕರಣಕ್ಕೆ ನಾನು 1-3-24 ಬಂದಿರೋನಿಗೆ ತಾಳೆ ಮಾಡಿದೆ. ಇದಕ್ಕೆ ನಾನೇನು ಮಾಡಬೇಕು ಸ್ವಾಮಿ ಹೇಳಿ? ಏನು ಇವೆಲ್ಲ ನೋಡಿ ನನಗೆ ಮಾನಸಿಕವಾಗಿ ಮತ್ತು ಆರೋಗ್ಯ ದೃಷ್ಟಿ ನನಗೆಲ್ಲ ಆರೋಗ್ಯ ಕೆಟ್ಟಿರ್ತಕ್ಕಂಥದ್ದು ಕೂಡ ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ.
ತುಂಬಾ ಟೆನ್ಷನ್ ಸರ್
ನಿಜ ಹೊರ ಕೇಸ್ ನನ್ನ ಪರ ಬರ್ತದೆ.
ಸರ್, ನಿಮ್ಮ ಪಕ್ಷದ ಕೆಲವು ಕಾರ್ಯಕರ್ತರು ಮರಿಗೌಡ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ನನಗೆ ಹೈಕಮಾಂಡ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ನೀನು ಕೊಡು ಅಂತಂದಾಗ ಆ ಕ್ಷಣದ ಒಂದು ಗಳಿಗೆ ನಡೆಯುತ್ತೆ.
ಸರ್, ಒಂದು ಎಲಿಗೇಷನ್ ಆಗಿತ್ತು ಸರ್, 4 ಕೋಟಿ 5 ಕೋಟಿ ಮನೆ ತಗೊಂಡಿದಾರಂತೆ.
ಇದು ಬಂದೆ ನೋಡಿ, ಅದು ನನಗೆ ನೀವು ಬೇಕಾಗಿತ್ತು ಕೇಳಿದೆ ಸ್ವಾಮಿ. 38 ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಅತ್ಯಂತ ಉತ್ತಮವಾಗಿ ಅವರು ಸರ್ಕಾರಿ ಸೇವೆಯಲ್ಲಿದ್ದು ರಿಟೈರ್ಡ್ ಆಗಿದ್ದಾರೆ. ಅವರು ತೇಜ ವಧೆ ಮಾಡ್ತಕ್ಕಂಥದ್ದನ್ನು ಕೂಡ ನಮ್ಮ ಮೀಡಿಯಾ ಮುಖಾಂತರ ನೋಡಿದಾಗ ಖಂಡಿಸಿದ್ದೀನಿ. ಅವರು ರಿಟೈರ್ಡ್ ಆದಾಗ 82 ಲಕ್ಷ ರೂಪಾಯಿ ರಿಟೈರ್ಮೆಂಟ್ ದುಡ್ಡು ಬಂತು. ಮತ್ತೆ FD ಎಲ್ಲ ಸೇರಿ ಇನ್ನೂ ಕೂಡ 1 ಕೋಟಿ ಚಿಲ್ಲರೆ ಅವರು, ಯಾಕಂದ್ರೆ ನಮಗೆ ಮಕ್ಕಳಿಲ್ಲ, ನಾವು ಅವರೆಲ್ಲರೂ ಕೂಡ ಸೇವಿಂಗ್ ಮಾಡಿಸಿ ಎಲ್ಲ ಸೇವಿಂಗ್ ಮಾಡಿಸಿ ಅದು ಸುಮಾರು 1.75 ಕೋಟಿ ದುಡ್ಡು ಬಂತು. ಅದಕ್ಕೆ ಯಾರೋ ವಿಚಾರದ ಇದು ಮನೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ ಹಿಂದೆ 2 ಕೋಟಿ ರೂಪಾಯಿಗೆ, ಅದು ಈಗಲೇ ಬೇಕು, ನಮಗೆ ಕಷ್ಟ ಆಯಿತು ಅಂತ ಕಂಟಾಗಿ ಅವ್ನ ಮನೆ ಹೇಳಿದ ಮೇಲೆ ನೋಡಿ, ಇದು ನಾವು ಲೋನ್ ತಗೊಂಡಿದ್ದೀನಿ 50,50,000 ರೂಪಾಯಿನ ಅವ್ರ ಹೆಸರು ಲೋನ್ ತಗೊಂಡಿದ್ದಾರೆ. 50,50,000 ರೂಪಾಯಿನ ಲೋನ್ ತಗೊಂಡಿದ್ದಾರೆ. ಲೋನ್ ತಗೊಂಡು ಮನೇನ 2 ಕೋಟಿಗೆ ಮನೆ ತಗೊಂಡದು, 6 ಕೋಟಿ ಇಲ್ಲ 10 ಕೋಟಿ ಇಲ್ಲ, ಅದು ಕಾನೂನು ಪ್ರಕಾರ ಇದೆ ನೋಡಿ. 2 ಕೋಟಿ ರೂಪಾಯಿ ಮನೆ ತಗೊಂಡದು. ಒಬ್ಬ ಸರ್ಕಾರ ಅಧಿಕಾರಿ ಇದು ಮೂಡದಿಂದ ಅಲರ್ಟ್ ಮಾಡಿರೋದಲ್ಲ. ನನ್ನ ಹೆಂಡತಿ ನಾವು ಅತ್ಯಂತ ನಾನು ಕಷ್ಟಪಟ್ಟು ದುಡ್ಡಲ್ಲಿ ಅವ್ರ ವೈಯಕ್ತಿಕ ಅದು. ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನಗೆ ಮೂಡಾದಲ್ಲಿ ಒಂದು ಸೈಟ್ ಆಗಲಿ ಮನೆ ಆಗಲಿ ಇಲ್ಲ, ನನಗೆ ಅಗತ್ಯ ಅವಶ್ಯಕತೆ ಇಲ್ಲ. ಅದರಿಂದ ನಮಗೆ ನಾವು ಇನ್ನೊಂದು ಹೇಳ್ಬಿಡ್ತೀನಿ ಸತ್ಯನ, ನನಗೆ ಮಾನಸಿಕ ನೊಂದೋಗಿದ್ದೀನಿ ಸ್ವಾಮಿ, ನನಗೆ ಆರೋಗ್ಯ ಕೆಟ್ಟಿದೆ, ನಮ್ಮ ಮಕ್ಕಳಿಲ್ಲ, ನನಗೆ ಯಾರೂ ಇಲ್ಲ ಸ್ವಾಮಿ. ಅದರಿಂದ ನಾನು ನನ್ನ ಹೆಂಡತಿ ಇಬ್ಬರೇ. ಅದರಿಂದ ಇಂಥ ಮಾನಸಿಕ ನೋವು ಮುಂದಾದರೂ ಕೂಡ ಸಾರ್ವಜನಿಕರಿಂದ ಹೋಗಿ ಬರಬಾರ್ದು ಅನ್ನೋ ಮಾತ್ರ ನಿಮ್ಮ ಮುಖಾಂತರ ಅವ್ರು ನಾನು ಇದು ಮಾಡ್ತೀನಿ.
ಅಲ್ಲ, ನೀವು ಯಾರನ್ನ ಕೇಳ್ತಾ ಇದ್ದೀರಿ ಸರ್? ನೀವು ಕೇಳ್ತಾ ಇರೋದು ಯಾರನ್ನ ಅಂತ ರಿಕ್ವೆಸ್ಟ್ ಮಾಡ್ತಾರೆ ಯಾರು?
ನನ್ನ ಮೇಲೆ ಆರೋಪ ಮಾಡ್ತಾರಲ್ಲ ಅವರು, ಅವರ ಅರ್ಥ ಮಾಡ್ಕೊಳ್ಳಿ, ಅದನ್ನ ಅರ್ಥ ಮಾಡ್ಕೊಂಡು ಮಾಡಲಿ. ಯಾಕಂದ್ರೆ 2022ರಲ್ಲಿ 21ರಲ್ಲಿ ಆಗಿರ್ತಕ್ಕಂಥದ್ದು 2024ಕ್ಕೆ ಮರಿಗೌಡ ಕಾರಣ ಅಂತಂದ್ರೆ ಎಷ್ಟು ಸತ್ಯ ಅನ್ನೋದು ಅರ್ಥ ಮಾಡ್ಕೋಬೇಕಲ್ಲ ಸ್ವಾಮಿ. ನಾವು ಅನೇಕ ಸತಿ ಯಾವುದಕ್ಕೆ ಬಂದು ಇದು ಮಾಡ್ಕೊಡ್ತೀವಿ, ಯಾಕಂದ್ರೆ ಕಾನೂನು ಬಿಗಿಯಾಗಿದೆ, ಎಲ್ಲಿ ಹೆಚ್ಚು ಕಡಿಮೆ ಮಾಡಿ ನಿಮಗೂ ಹೇಳಿದೆ. ಅಂದರೆ ನಾನು ಆ ರೀತಿ ಇರ್ತಕ್ಕಂಥ ಒಂದು ದಯಮಾಡಿ ಮುಂದೆ ಆದರೂ ಕೂಡ ಆ ರೀತಿ ಒಂದು ವ್ಯವಸ್ಥೆ ಇರಲಿ. ನಾನು.
ಇನ್ನು ಶಿವಣ್ಣ ಅವರು ನಿಮ್ ಭಾವ ಇದೆ ಶಿವಣ್ಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.